ಅಧ್ಯಕ್ಷರು ನೇರವಾಗಿ ಒಂದು ಮಾತು ಮಾತಾಡ್ಬೋದಾಗಿತ್ತಲ್ಲ ಸರ್?
ಮಾತಾಡಿದಾರಲ್ಲ ಮಾತಾಡಿದಾರಲ್ಲ ನಾನು ನನ್ನ ಮುಂದೆನೇ ಮಾತಾಡಿದ್ದಾರೆ.
ಮಾತಾಡಿಲ್ಲ. ಸ್ಪೋಕ್ಸ್ ಪರ್ಸನ್ ಮಾತಾಡ್ತಾರಂತೆ.
ನೀವು ಯಾರೇ ನೋಡಿ ಇವರೇ, party ideology is clear, my leadership ideology is clear, my ideology is clear. ಸ್ವಲ್ಪ ನಾವು ಕೇಳಿರೋ ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಕೊಟ್ಟಿಲ್ಲ. ಸಿ ಲಾಸ್ಟ್ ನೀವು ಕಳೆದ ಎರಡು ವಾರದಲ್ಲಿ ನೋಡಿ ನನ್ನ ಬಗ್ಗೆ ಏನೇನು ವೈಯಕ್ತಿಕವಾಗಿ ಮಾತನಾಡಿದ್ದಾರೆ ಅಂತ. ನಮ್ಮ ಮನೆಯವ್ರ ಬಗ್ಗೆ ಮಾತಾಡಿದ್ದಾರೆ, ಅವ್ರ ಆರೋಗ್ಯದ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ತಮ್ಮನ ಬಗ್ಗೆ ಮಾತಾಡಿದ್ದಾರೆ, ಅವ್ರ ಆರೋಗ್ಯದ ಬಗ್ಗೆ ಮಾತಾಡಿದ್ದಾರೆ, ನನ್ನ ಬಗ್ಗೆ, ನನ್ನ ಏನು ಅರ್ಹತೆ ಬಗ್ಗೆ ಮಾತಾಡಿದ್ದಾರೆ, ನಮ್ಮ ತಂದೆಯವ್ರ ಬಗ್ಗೆ ಮಾತನಾಡಿದ್ದಾರೆ. ಆದರೆ ನಾನು ಕೇಳಿದಂಥ ಒಂದು ಪ್ರಶ್ನೆಗನ ಉತ್ತರ ಕೊಟ್ಟಿದ್ದಾರಾ? ಏ ಪ್ರಿಯಾಂಕರ್ಗೆ ಡಾಕ್ಯುಮೆಂಟ್ ಕೇಳ್ತಾ ಇದ್ದಾನಲ್ಲಪ್ಪ, ತಗೋ ಇದು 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 ಅಂತ ಇದು ಶೀಟ್ ಇದೆ, ಇದು ರಿಜಿಸ್ಟರ್ಡ್ ಇದೆ ನೋಡಪ್ಪ ಡಾಕ್ಯುಮೆಂಟು, ಇದು ನಮ್ಮ ರಿಜಿಸ್ಟ್ರೇಷನ್ ಡೀಡ್ ಇದೆ, ಡಾಕ್ಯುಮೆಂಟ್ ಇದೆ, ಇದು ನಮ್ಮ ನೋಂದಣಿ ಸಂಖ್ಯೆ, ಕೊಟ್ಬಿಟ್ರೆ ಮುಗ್ದೇ ಹೋಯ್ತಲ್ಲ. ಸರಳ ಪ್ರಶ್ನೆಗಳು ಕೇಳ್ತಾ ಇದ್ದೀನಲ್ಲ ಸರ್ ನಾನು. ಬಾವುಟ ಯಾಕೆ ಹಾರಿಸಿಲ್ಲ, ಸಾವರ್ಕರ್ ಅವ್ರಿಗೆ ವೀರ್ ಬಿರುದು ಯಾಕೆ ಕೊಟ್ಟಿದ್ದು, ಪೆನ್ಷನ್ ಯಾಕೆ ತೊಗೊಂಡಿದ್ದು, ಯಾಕೆ ಸಾವರ್ಕರ್ ಅವರು ವಿಭಜನೆ ಪ್ರಸ್ತಾಪ ಮಾಡಿದ್ರು, ಯಾಕೆ ನಮಗೆ ಇದು ಇವರೆಲ್ಲ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಕೊಂಡು ಓಡಾಡ್ತಾರೆ, ಆದರೆ ಅವರು ಮಾತೃಭೂಮಿ ಅಲ್ಲ ನಮ್ಮದು ಪಿತೃಭೂಮಿ ಅಂತ ಹೇಳಿದ್ದು. ಅಷ್ಟೇ ತಾನೇ ಕೇಳ್ತಾ ಇರೋದು. ನಿಮ್ಮ ಇತಿಹಾಸ ಇದ್ದರೆ ತೋರಿಸಿ ಸ್ವಾಮಿ ಅಂತ ಹೇಳ್ತಾ ಇರೋದು, ಅದು ಕೇಳತ್ತಪ್ಪ. ನನಗೆ ಸುಮ್ಮನೆ ಇದು ಯಾವುದೋ ಒಂದು ಆರ್ಗನೈಸೇಷನ್ ಇದ್ದರೆ ನನಗೆ ಅಭ್ಯಂತರ ಇರಲಿಲ್ಲ. I would not have been interested also, nor would anybody be interested. ಪ್ರಧಾನಮಂತ್ರಿಯವರು ಕೆಂಪುಕೋಟೆನಲ್ಲಿ ನಿಂತು ಇಲ್ಲಪ್ಪ ಇದಕ್ಕಿಂತ ದೊಡ್ಡ ಆರ್ಗನೈಸೇಷನ್ ಎನ್ ಜಿ ಒ ಇಲ್ಲವೇ ಇಲ್ಲ ದೇಶದ ಸರಿ ವಿಶ್ವದಲ್ಲೇ ಅಂತ ಹೇಳಿದ್ಮೇಲೆ ಸ್ವಲ್ಪ ಕೇಳಬೇಕಾಗ್ತದಲ್ಲ. ಪ್ರೈಮ್ ಮಿನಿಸ್ಟರ್ ಹೇಳಿದ್ದನ್ನು ನಾವು ಸೀರಿಯಸ್ ತಗೋಬೇಕಾ ಇಲ್ಲ ಹೇಳಿ ನೀವೇ? ಮೋದಿ ವಿಶ್ವಗುರು ಅವರು ವಿಶ್ವದಲ್ಲೇ ಅತ್ಯಂತ ದೊಡ್ಡ ಎನ್ ಜಿ ಒ ಇದು, ನೂರು ವರ್ಷ ಆಗ್ತಾಯಿದೆ, ನನಗೆ ಭಾಳ ಹೆಮ್ಮೆ ಇದೆ, ನಾನು ಇದಕ್ಕೆ ಒಂದು ನಾಣ್ಯವನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ, ಸ್ಟ್ಯಾಂಪನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ಹೌದಾ ಸ್ವಾಮಿ, ನೂರು ವರ್ಷ ಆಗಿದ್ರೆ ಹತ್ತು ಸಾಧನೆ ಹೇಳಿ ಅಂದರೆ ನೀವು ಪ್ರಿಯಾಂಕರ್ಗೆ ಅದು ಹತ್ತು ನ್ಯೂನತೆ ಹೇಳ್ತಾ ಇದ್ದೀರಲ್ಲ. ಕೇಳ್ತಾ ಇರೋದು ನಿಮ್ಮ ಸಾಧನೆ, ಹೇಳ್ತಾ ಇರೋದು ನನ್ನ ನ್ಯೂನತೆ.